ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. 2024ನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ ಮಿಥುನ ರಾಶಿಯವರ ರಾಶಿ ಭವಿಷ್ಯ. ಎಲ್ಲ ಭವಿಷ್ಯಗಳು ಕೂಡ, ಎಲ್ಲ ಫಲಗಳು ಕೂಡ ಗ್ರಹ ಗತಿಯ ಮೇಲೆ ಇರುವುದರಿಂದ ಮೊದಲಿಗೆ ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ರವಿಯು ಕ್ರಮವಾಗಿ 3 ಮತ್ತು 4ನೆಯ ಸ್ಥಾನಗಳಲ್ಲಿ, ಮಂಗಳಗ್ರಹನು ಜನ್ಮಸ್ಥಾನದಲ್ಲಿಯೂ ಅಂದರೆ ಮಿಥುನ ರಾಶಿಯಲ್ಲಿಯೂ, ಬುಧಗ್ರಹನು 2 ಮತ್ತು 3ನೆಯ ಸ್ಥಾನದಲ್ಲಿ, ಗುರುಗ್ರಹನು ದ್ವಾದಶ ಭಾವ ಅಂದರೆ 12ನೆಯ ಮನೆಯಲ್ಲಿಯೂ, ಶುಕ್ರಗ್ರಹನು 4 ಮತ್ತು 5ನೆಯ ಸ್ಥಾನಗಳಲ್ಲಿಯೂ, ಶನಿಗ್ರಹನು 9ನೆಯ ಮನೆಯಲ್ಲಿಯೂ, ರಾಹುಗ್ರಹನು 10ನೇ ಮನೆಯಲ್ಲಿ, ತತ್ಸಪ್ತಮವಾಗಿ ಕೇತುಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಭ ಮತ್ತು ಅಶುಭ ಫಲಗಳನ್ನು ಸೂಚನೆಯನ್ನು ಮಾಡುತ್ತಾರೆ. ರವಿಗ್ರಹನು 3ನೇ ಸ್ಥಾನದಲ್ಲಿ ಇರುವಾಗ ಉತ್ತಮ ಸ್ಥಾನ ಪ್ರಾಪ್ತಿಯನ್ನು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಅಥವಾ ಸರ್ಕಾರಿ ಕ್ಷೇತ್ರದಲ್ಲಿ ನಿಮಗೆ ಉತ್ತಮ ಸ್ಥಾನಮಾನಾದಿಗಳನ್ನು ಸಿಗುವ ಯೋಗ ಇದೆ. ಹಾಗೂ ಆ ಸ್ಥಾನದಿಂದ ಧನಲಾಭ, ಧನದಿಂದ ಕ್ರಮವಾಗಿ ಸುಖ ಮತ್ತು ಸಂತೋಷ ಲಾಭಗಳು ಕೂಡ ಆಗುತ್ತವೆ. ಅದೇ ರವಿಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವ್ಯವಹಾರದಿಂದ ಅನಾರೋಗ್ಯ ಪ್ರಾಪ್ತಿ, ಆ ಅನಾರೋಗ್ಯದಿಂದ ಮಾಡುವ ಕಾರ್ಯದಲ್ಲಿ ವಿಘ್ನಗಳನ್ನು ಕೂಡ ಸೆಪ್ಟೆಂಬರ್ ತಿಂಗಳಿನ ಕೊನೆಯ ಭಾಗದಲ್ಲಿ ಸೂಚನೆಯನ್ನು ಮಾಡ್ತಾನೆ. ಹಾಗಾಗಿ ಆರೋಗ್ಯ ಬಗ್ಗೆ ಎಚ್ಚರವನ್ನು ವಹಿಸುವುದು ಅತ್ಯಗತ್ಯ. ಕುಜಗ್ರಹನು ಜನ್ಮಸ್ಥಾನದಲ್ಲಿ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ವಾಹನಗಳ ಅಪಘಾತಗಳನ್ನು, ಆಕಸ್ಮಿಕವಾಗಿರ್ತಕ್ಕಂತಹ ವಾಹನಗಳ ಅಪಘಾತಗಳನ್ನು, ಆ ಅಪಘಾತಗಳಿಂದ ರಕ್ತಸ್ರಾವಾದಿಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಹಾಗೂ ಸ್ತ್ರೀಯರಿಗೆ ಹಾರ್ಮೋನ್ ವ್ಯತ್ಯಾಸಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಆ ಮಿಥುನ ರಾಶಿಯವರು ಆದಷ್ಟು ಅಗ್ನಿ ಅಂದರೆ ಬೆಂಕಿ, ಜಲ ಅಂದರೆ ನೀರಿನ ಹತ್ತಿರಕ್ಕೆ ಹೋದಾಗ ಬಹಳ ಜಾಗ್ರತೆ ವಹಿಸುವುದು ಅತಿ ಅಗತ್ಯ. ಅಲ್ಲಿ ಅಪಘಾತಗಳು ಆಗುವ ಸಂಭವತೆ ಇದೆ. ಬುಧಗ್ರಹನು 2ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿ ವೃತ್ತಿಯಲ್ಲಿ ಇರುವವರಿಗೆ ವಿದ್ಯೆಯ ಹಿನ್ನಡತೆ, ಅನಾರೋಗ್ಯದಿಂದ ಶಾಲೆಗೆ ಹೋಗದೇ ಇರತಕ್ಕಂತಹ ಸಂಭವತೆ ಹಾಗೂ ಮಿತ್ರರೊಂದಿಗೆ ಜಗಳ, ವಿದ್ಯೆಯಲ್ಲಿ ಮಿತ್ರರ ಸಹಕಾರ ಇಲ್ಲದೇ ಇರುವುದನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು 3ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಚಾಂಚಲ್ಯಯುಕ್ತವಾಗಿರ್ತಕ್ಕಂತಹ ಮನಸ್ಥಿತಿ ಹಾಗೂ ಶತ್ರುಬಾಧೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಮಿಥುನ ರಾಶಿಯವರಿಗೆ ಪುತ್ರರಿಂದ ನಷ್ಟಗಳನ್ನು ಕೂಡ ತೋರಿಸಿಕೊಡ್ತಾನೆ. ಗುರುಗ್ರಹನು ವ್ಯಯಸ್ಥಾನ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಗುರುವಿನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಕಮ್ಮಿ ಕೊರತೆಯೇ ಇದೆ. ಹಾಗಾಗಿ ಕಾರ್ಯವಿಘ್ನ, ಸಾಂಸಾರಿಕ ಜೀವನದಲ್ಲಿ ಜಗಳವನ್ನು ಕೂಡ ತೋರಿಸಿಕೊಡ್ತಾನೆ. ದೇವತಾ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ಧರ್ಮ ಕಾರ್ಯವನ್ನು ಮಾಡುವಂಥದ್ದು, ರಾಯರಿಗೆ ಅಥವಾ ಗುರುಗಳಿಗೆ ನಮಸ್ಕಾರವನ್ನು ಮಾಡಿದರೆ ಬಹಳ ಉತ್ತಮ. ಅದೇ ರೀತಿಯಾಗಿ ಶುಕ್ರಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಿತ್ರರಿಂದ ಸಂತೋಷವನ್ನು, ಸುಖ, ಆಭರಣ ಲಾಭಾದಿಗಳನ್ನು, ಕಲಾಕ್ಷೇತ್ರದ ನೈಪುಣ್ಯತೆಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ಸೀರಿಯಲ್ ಅಥವಾ ಚಲನಚಿತ್ರ ಸಿನಿಮಾಗಳಲ್ಲಿ ಯಾರು ಕೆಲಸವನ್ನು ಮಾಡ್ತೀರೋ ಅವರಿಗೆ ಬಹಳ ಉತ್ತಮವಾದ ಸಮಯ ಇದು ಆಗಿರುತ್ತದೆ. ಅದೇ ಶುಕ್ರಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಧನಪ್ರಾಪ್ತಿ, ಸಂತಾನ ಪ್ರಾಪ್ತಿ, ಯಾವ ಕ್ಷೇತ್ರದಲ್ಲಿ ನೀವು ಕಾರ್ಯವನ್ನು ಮಾಡ್ತೀರೋ ಆ ಕ್ಷೇತ್ರದಲ್ಲಿ ಧನಾಗಮನಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು 9ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮನೆಯಲ್ಲಿ ಶುಭ ಕಾರ್ಯಾದಿಗಳನ್ನು ಹಾಗೂ ಮಂಗಳ ಕಾರ್ಯಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಸ್ವಕ್ಷೇತ್ರದಲ್ಲಿರತಕ್ಕಂತಹ, ಲಾಭಸ್ಥಾನದಲ್ಲಿರ್ತಕ್ಕಂತಹ ಶನಿಯ ಪ್ರಭಾವದಿಂದ ಹೃದ್ರೋಗವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಹೃದಯ ಸಂಬಂಧಿ ಕಾಯಿಲೆ ಇರುವವರು ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ. ಅದೇ ರೀತಿಯಾಗಿ ರಾಹುಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಷೇರು ಮಾರ್ಕೆಟಿನಲ್ಲಿ ನೀವು ತಗೊಂಡಿರ್ತಕ್ಕಂತಹ ಷೇರು ಸ್ವಲ್ಪ ಮಟ್ಟಿಗೆ ಪ್ರಗತಿ, ಆ ಪ್ರಗತಿಯಿಂದ ಧನಾಗಮನವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ನೂತನ ಉದ್ಯೋಗ ಆರಂಭ ಮಾಡುವುದನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಹೊಸ ಕಾರ್ಯ ಅಥವಾ ಹೊಸ ಉದ್ಯೋಗ ಮಾಡುವವರು ಸೆಪ್ಟೆಂಬರ್ ತಿಂಗಳಲ್ಲಿ ಮಾಡುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಕೇತುಗ್ರಹನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಾಹನ ಭಯ, ವಾಹನ ಅಪಘಾತಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ವಾಹನ ಓಡಿಸುವಾಗ ಎಚ್ಚರವನ್ನು ವಹಿಸಿ. ಮಿಥುನ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಹಳ ಉತ್ತಮವಾದ ದಿನಾಂಕಗಳನ್ನು ನೋಡೋಣ. 9, 11, 19 ಹಾಗೂ 26. ಮಿಥುನ ರಾಶಿಯವರಿಗೆ ಉತ್ತಮವಾದ ಬಣ್ಣಗಳು ಪಚ್ಚೆ, ಬಿಳಿ, ಹಳದಿ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಪಚ್ಚೆ, ಇವು ಉತ್ತಮ ಫಲಗಳು ಕೊಡತಕ್ಕಂತಹದ್ದು. ನಾನು ಹೇಳಿರ್ತಕ್ಕಂತಹ ಶುಭ ದಿನಗಳಲ್ಲಿ ಕಾರ್ಯಗಳನ್ನು ಆರಂಭ ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಗ್ರಹಗಳ ಗತಿಯಿಂದ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಲಿ, ಇಷ್ಟಾರ್ಥ ಸಿದ್ಧಿಯಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.